ಹಾಯ್, ಹೆಲೋ, ನಮಸ್ತೆ. Welcome to Shaila Aari Work and Tailoring Classes. ಈ ವಿಡಿಯೋದಲ್ಲಿ ನಾನು ನಿಮಗೆ 32 ಸೈಜ್ನ ಬ್ಲೌಸ್ ಕಟಿಂಗ್ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಜನ ಹೊಸಬ್ರು ಕೇಳ್ತಾ ಇದ್ದೀರಾ, ಮ್ಯಾಮ್ ನಮಗೆ 30ಯಿಂದ 40, 42 ಸೈಜ್ವರೆಗೂ ಏನಿದೆಯಲ್ವ ಪೂರ್ತಿ ಕಟ್ಟಿಂಗನ್ನು, ಎಲ್ಲ ಸೈಜ್ದು ಕಟ್ಟಿಂಗನ್ನು ಹೇಳ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ 32 ಸೈಜ್ನ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತೇಳಿ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ವೀಡಿಯೋನ ನೋಡಿ, ಅದಾದಮೇಲೆ ಕಟಿಂಗ್ ಮಾಡಿ. ಒಂದೇ ವಿಡಿಯೋದಲ್ಲಿ ಫ್ರಂಟು, ಬ್ಯಾಕು ಮತ್ತು ಸ್ಲೀವ್ಸನ್ನು ಹೇಳ್ಕೊಡ್ತೀನಿ. ಸ್ಲೀವ್ಸ್ಗೆ I buff ಇದೆ. I buff ಕಟ್ಟಿಂಗನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಒಂದೇ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅದನ್ನ ನೋಡಿಬಿಟ್ಟು ಪ್ರಾಕ್ಟೀಸ್ ಮಾಡಿ, ಓಕೆನಾ? ಬನ್ನಿ. ಅಳತೆ ಬ್ಲೌಸ್ ತೊಗೊಂಡಿದ್ದೀನಿ. ಅಳತೆ ಬ್ಲೌಸ್ ತೊಗೊಂಡು ನಾನು ಏನು ಲೈನಿಂಗ್ ಇದೆಯಲ್ವಾ, ಚೆಸ್ಟ್ ಮೆಷರ್ಮೆಂಟ್ ಪ್ರಕಾರ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ನಾನು ವೀಡಿಯೋ ನೋಡೋರಿಗೆ ಗೊತ್ತಿರುತ್ತೆ ಯಾವ ರೀತಿ ಫೋಲ್ಡಿಂಗ್ ಮಾಡಿ ಕಟ್ ಮಾಡ್ಕೋಬೇಕು ಅಂತ ಹೇಳಿ. ಈಗ ಇದರಲ್ಲಿ ಎಷ್ಟಿದೆ ಚೆಸ್ಟ್ ಮೆಷರ್ಮೆಂಟು ಮತ್ತು ಯಾವ ರೀತಿ ಅಳತೆ ತೊಗೋಬೇಕು ಅಂತ ಹೇಳಿ ಒಂದ್ಸಲ ತೋರಿಸ್ತೀನಿ, ನೋಡ್ಕೊಳ್ಳಿ. ಚೆಸ್ಟ್ ಮೆಷರ್ಮೆಂಟು ನಾವು ಯಾವ ರೀತಿ ತೊಗೋಬೇಕು ಅಂತ ಗೊತ್ತಲ್ವಾ? ಇಲ್ಲಿ ಮೊದಲನೇ ಹೊಲಿಗೆ ಏನಿದೆಯಲ್ವಾ, ಇಲ್ಲಿ ನೋಡಿ, ಕಸ್ಟಮರ್ ಹೊಲಿಗೆ ಬಿಚ್ಚಿರ್ತಾರೆ, ಆದರೂ ಆ ಹೊಲಿಗೆ ಎಲ್ಲಿರುತ್ತಲ್ಲ ಅಲ್ಲಿಂದ ತಗೋಬೇಕು. ಇಲ್ಲಿದೆ ಮೊದಲನೇ ಹೊಲಿಗೆ. ಮೊದಲನೇ ಹೊಲಿಗೆಯಿಂದ ಮೊದಲನೇ ಉಕ್ಸ್ ಏನಿದೆಯಲ್ಲ ಅಲ್ಲಿವರೆಗೂ ತಗೋಬೇಕು. 8.5 ಇಂಚಿದೆ. 8.5 ಇಂಚು ಅಂದರೆ ಇದು 32 ಸೈಜ್ ಬರುತ್ತೆ. 8.5 ಇಂಚಿಗೆ ನಾನು 2 ಇಂಚನ್ನು ಸೇರಿಸಿ ಲೈನಿಂಗ್ ಏನಿದೆ ಅಲ್ಲ, ಲೈನಿಂಗನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಓಕೆನಾ? ಇದಾದಮೇಲೆ ಇವಾಗ ಕಟ್ಟಿಂಗನ್ನು ಮಾಡೋಣ. ಚೆಸ್ಟ್ ಮೆಷರ್ಮೆಂಟ್ ನೋಡ್ಕೊಂಡಾದ್ಮೇಲೆ ನೆಕ್ಸ್ಟ್ ನಾವು ಬ್ಲೌಸ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಬ್ಲೌಸ್ ಲೆಂತನ್ನು ಬ್ಯಾಕಲ್ಲಿ ತೊಗೊತೀವಿ. ಬ್ಯಾಕಲ್ಲಿ ಈ ರೀತಿ ನಾವೇನಿಲ್ಲಿ ಶೋಲ್ಡರ್ ಜಾಯಿನ್ ಮಾಡಿದೀವಲ್ವ ಭುಜ, ಅಲ್ಲಿಂದ ಭುಜದಿಂದ ಬ್ಲೌಸ್ ಕೆಳಭಾಗ ಏನಿರುತ್ತಲ್ಲ ಅಲ್ಲಿವರೆಗೂ ತಗೋಬೇಕು. ಎಷ್ಟಿದೆ ನಮಗಿಲ್ಲಿ? 12.25 ಇಂಚಿದೆ. ಬ್ಲೌಸ್ನ ಉದ್ದ 12.25 ಇಂಚಿದೆ. ಅದಕ್ಕೆ 1 ಇಂಚನ್ನು ಸೇರಿಸಿ 13.25 ಇಂಚಿಗೆ ಮಾರ್ಕನ್ನು ಹಾಕ್ಕೊತೀನಿ. ನೀವು ನಿಮ್ಮ ಬ್ಲೌಸ್ ಲೆಂತ್ ಎಷ್ಟಿದೆಯಲ್ವಾ ಅದ್ರ ಪ್ರಕಾರ ಮಾರ್ಕನ್ನು ಮಾಡ್ಕೊಳ್ಳಿ, ಓಕೆನಾ? ಸ್ಕೇಲ್ ಕೊಡಿ, ಪಾಸ್ ಮಾಡಿ. ಇಲ್ಲಿ ಏನು ನಾನು ಮಾರ್ಕ್ ಮಾಡ್ಕೊಂಡಲ್ವ ಅಲ್ಲಿಗೆ ಒಂದು ಲೈನನ್ನು ಹಾಕ್ತೀನಿ. ನೋಡ್ಕೊಳ್ಳಿ, ತುಂಬ ಜನ ಎಲ್ಲ ಸೈಜ್ ಬ್ಲೌಸ್ ಕಟ್ಟಿಂಗ್ ಹೇಳ್ಕೊಡಿ ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು 32, ಇನ್ನು ಮುಂದೆ 32 32 ಏನಿದೆಯಲ್ವಾ ಕಟ್ಟಿಂಗ್ಗಳನ್ನು ಮಾತ್ರ ಹೇಳ್ಕೊಡ್ತೀನಿ. ಸ್ಟಿಚಿಂಗ್ ವಿಡಿಯೋ ಬೇಕು ಅಂದರೆ ನನ್ನ ಲಾಸ್ಟ್ ವೀಡಿಯೋಗಳಲ್ಲಿದೆ, ಅದನ್ನು ಒಂದ್ಸಲ ನೋಡಿ. ಇದಾದ ತಕ್ಷಣ ಮತ್ತೆ ಡಿಸೈನ್ ಬ್ಲೌಸ್ಗಳನ್ನು ಸ್ಟಾರ್ಟ್ ಮಾಡ್ತೀನಿ. 32 ಇಂಚ್ ಅವ್ರಿಗೆ ನೆಕ್ ಓಪನ್ನು ಕಾಮನ್ನಾಗಿ ಮೆಜರ್ಮೆಂಟು 2 ಇಂಚನ್ನು ತೊಗೊತೀನಿ. ಶೋಲ್ಡರು 3 ಇಂಚು. ನಿಮ್ಗೆ ಹಂಗೂ ಶೋಲ್ಡರು ಗೊತ್ತಾಗ್ತಾ ಇಲ್ಲ ಅಂತಂದರೆ ಇಲ್ಲಿ ನೋಡ್ಕೊಳ್ಳಿ, ಅವ್ರದ್ದು ಏನಿದೆಯಲ್ಲ ಶೋಲ್ಡರು ಇಲ್ಲಿ ನೋಡಿ, ಅವ್ರದ್ದು ಶೋಲ್ಡರು ರೆಡಿ ಬಂದು 2.75 ಇಂಚಿದೆ. ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂತ ತೊಗೊಂಡ್ರು 3 ಇಂಚಿಗೆ ಸಾಕಾಗುತ್ತೆ ಅವರಿಗೆ. ಇಲ್ಲಿ ನಾನು 3 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ ಅವ್ರಿಗೆ. ಅದಾದಮೇಲೆ ಆರ್ಮೋಲನ್ನು ಸಹ ಬ್ಲೌಸಲ್ಲೇ ನೋಡ್ಕೊಳ್ಳೋಣ. ಕಾಮನ್ನಾಗೂ ಹಾಕ್ಕೋಬೋದು ನೀವು ಬ್ಲೌಸಲ್ಲಿ. ಬರೀ ಈ ವಿಡಿಯೋ ಕಟ್ಟಿಂಗ್ ವಿಡಿಯೋ ನೋಡ್ತಾ ಇರೋರಿಗೆ ಗೊತ್ತಾಗಲಿ ಅಂತ ಹೇಳಿ ನಾನು ಬ್ಲೌಸಲ್ಲೂ ಸಹ ನೋಡ್ಕೊತೀನಿ. ಎಷ್ಟಿದೆ ಬ್ಲೌಸಲ್ಲಿ? 4.5 ಇಂಚಿದೆ. ಇದಕ್ಕೆ ಅರ್ಧ ಇಂಚನ್ನು ಸೇರಿಸಿ 5 ಇಂಚಿಗೆ ಮಾರ್ಕನ್ನು ಹಾಕ್ತೀನಿ. ಇಲ್ಲೂ ಅಷ್ಟೇ 5 ಇಂಚಿಗೆ ಮಾರ್ಕನ್ನು ಹಾಕಿದ್ದೀನಿ. ಎರಡೂ ಸೈಡು ಸಹ, ಫ್ರಂಟು ಬ್ಯಾಕು ಎರಡೂ ಸೈಡು ಸಹ ಮಾರ್ಕನ್ನು ಹಾಕ್ತಾಯಿದ್ದೀನಿ. ಲೈನ್ ಹಾಕ್ಕೊಂಡು ಶೇಪ್ ತಕ್ಕೊಳ್ಳೋಣ ನಾವು. ಎರಡು ಸೈಡು ಸಹ ಲೈನನ್ನು ಹಾಕ್ಕೊತೀನಿ. ಅದಾದಮೇಲೆ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ? ಎಷ್ಟಿದೆ?
8.5 ಮೇಡಮ್.
8.5 ಇಂಚಿದೆ, ಕರೆಕ್ಟು. ಎರಡು ಸೈಡು 8.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡು ಬ್ಯಾಕ್ ಸೈಡಲ್ಲಿ ಎಷ್ಟು ತಗೋಬೇಕು? ಒಂದು ಕಾಲು, ಒಂದು ಕಾಲು ಇಂಚನ್ನು ತಗೊಂಡು ಒಂದು ರೌಂಡ್ ಶೇಪನ್ನು ಕೊಟ್ಕೊತೀನಿ.
ಒಂದು ಕಾಲು.
ಅದಾದಮೇಲೆ ಫ್ರಂಟಲ್ಲಿ 1 ಇಂಚನ್ನು ಮಾರ್ಕ್ ಮಾಡಿಕೊಂಡು, ಗೊತ್ತಲ್ವಾ, ಇಲ್ಲಿ ನಾವು ಕಾಲು ಇಂಚು ಒಳಗಡೆಗೆ ಶೇಪನ್ನು ತಕ್ಕೊಳ್ಳೋಣ. ಓಕೆನಾ? ಇಷ್ಟ ಆಯಿತು. ಇದಾದಮೇಲೆ ನಾವು ಫ್ರಂಟು ಮತ್ತು ಬ್ಯಾಕು ಡೀಪ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಫ್ರಂಟ್ ಡೀಪು ಇದರಲ್ಲಿ ರೆಡಿ 6 ಇಂಚಿದೆ. 6 ಇಂಚಿಗೆ ಅರ್ಧ ಇಂಚನ್ನು ಸೇರಿಸಿ 6.5 ಇಂಚಿಗೆ ಮಾರ್ಕ್ ಮಾಡ್ತೀನಿ.
6.
ಇಲ್ಲೂ ಅಷ್ಟೇ 2 ಇಂಚಿಗೆ ಮಾರ್ಕ್ ಮಾಡ್ತೀನಿ. ಈ ಅಳತೆ ಬ್ಲೌಸಲ್ಲಿ ಯಾವುದೇ ರೀತಿ ಬ್ರಾಡ್ ಇಲ್ಲ, ಅದಕ್ಕೋಸ್ಕರ ನಾನು ಸಹ ಬ್ರಾಡ್ ಕೊಡೋದಿಲ್ಲ. ಈ ಬಾಕ್ಸ್ ಏನಿದೆಯಲ್ಲ, ಈ ಬಾಕ್ಸ್ ಒಳಗಡೆನೆ ರೌಂಡ್ ಶೇಪನ್ನು ಹಾಕ್ತೀನಿ. ನಿಮಗೆ ಬ್ರಾಡ್ ಬೇಕಿದ್ದರೆ ಮಾತ್ರ ಆಚೆಯಿಂದ ಕಾಲು ಇಂಚ್ ತೊಗೊಳ್ಳಿ. ಅಳತೆ ಬ್ಲೌಸ್ ಪ್ರಕಾರ ಬ್ರಾಡ್ ಇಲ್ಲ, ಅದಕ್ಕೋಸ್ಕರ ತೊಗೊಳ್ಳಲ್ಲ. ನೆಕ್ಸ್ಟು ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಬ್ಯಾಕ್ ಡೀಪು ರೆಡಿ 7 ಇಂಚಿದೆ. ನೀಟಾಗಿ ಟೇಪನ್ನು ಬ್ಲೌಸನ್ನು ನೀಟಾಗಿ ಹಾಕ್ಕೊಂಡು ನೋಡಿ, 7 ಇಂಚಿದೆ. ಅದಕ್ಕೆ ಅರ್ಧ ಇಂಚನ್ನು ಸೇರಿಸಿ 7.5 ಇಂಚಿಗೆ ಮಾರ್ಕನ್ನು ಹಾಕ್ಕೊತೀನಿ. ಇಲ್ಲೂ ಅಷ್ಟೇ 2 ಇಂಚಿಗೆ ಒಂದು ಬಾಕ್ಸನ್ನು ಹಾಕ್ಕೊಂಡು ಇಲ್ಲಿ ನೋಡೋಣ ಬ್ಲೌಸಲ್ಲಿ ಬ್ರಾಡ್ ಇದೆಯಾ ಇಲ್ವಾ ಅಂತ. ನೋಡಿ, ಬ್ಲೌಸಲ್ಲಿ ಸ್ವಲ್ಪ ಬ್ರಾಡ್ ಇದೆ, ಜಾಸ್ತಿ ಏನು ಬ್ರಾಡ್ ಇಲ್ಲ. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಒಂದು ಕಾಲು ಇಂಚು ಅಂದ ಅರ್ಧ ಇಂಚಷ್ಟು ಈ ರೀತಿ ಆಚೆ ಕೊಟ್ಕೊತೀನಿ, ಜಾಸ್ತಿ ಕೊಟ್ಕೊಳ್ಳಲ್ಲ. ಯಾಕೆಂದರೆ ನಿಮಗೆ ಬೇಕಿದ್ದರೆ ಅಥವಾ ಕಸ್ಟಮರ್ ಕೇಳಿದರೆ ಕೊಡಿ, ಇಲ್ಲಾಂದರೆ ಈ ರೀತಿ ಒಂದು ಕಾಲು ಇಂಚಷ್ಟೇ ಜಾಸ್ತಿ ಆಚೆ ಕೊಟ್ಕೊಂಡಿದ್ದೀನಿ.
ನೆಕ್ಸ್ಟು ಬ್ಯಾಕ್ ಟಕ್ಸು ಶೋಲ್ಡರ್ ಏನಿರುತ್ತಲ್ಲ, ಶೋಲ್ಡರಲ್ಲಿ ಅರ್ಧ ಭಾಗ ಮಾರ್ಕ್ ಹಾಕ್ಕೊಂಡು ಇಲ್ಲಿ ಸ್ಕೇಲಲ್ಲಿ ನೋಡ್ಕೊಂಬಿಡೋಣ. ಮಾರ್ಕ್ ಹಾಕ್ಕೊಂಡು ಟಕ್ಸನ್ನು 4 ಇಂಚಿಗೆ ಲೈನ್ ಹಾಕಿದ್ದೀನಿ. ಅದಾದಮೇಲೆ ಎರಡೂ ಕಡೆ ಅರ್ಧ ಇಂಚು ಮತ್ತು ಅರ್ಧ ಇಂಚಿಗೆ ಈ ರೀತಿ ವಿ ಶೇಪನ್ನು ಕೊಟ್ಕೋಬೇಕು. ಬ್ಯಾಕಲ್ಲಿ ಮಾರ್ಕಿಂಗ್ ಕಂಪ್ಲೀಟ್ ಆಯಿತು. ಇವಾಗ ಫ್ರಂಟಲ್ಲಿ ಮಾರ್ಕ್ ಮಾಡೋಣ. ಫ್ರಂಟಲ್ಲಿ ಮೊದಲು ಏನು ನೋಡ್ಕೋಬೇಕು? ಉಕ್ಸ್ ಪಟ್ಟಿ ಕಡೆ ಮಾರ್ಕ್ ನೋಡ್ಕೋಬೇಕು, ಓಕೆನಾ? ಉಕ್ಸ್ ಪಟ್ಟಿ ಕಡೆ ಎಷ್ಟಿದೆ ಅಂತ ನೋಡೋಣ. ಉಕ್ಸ್ ಪಟ್ಟಿ ಕಡೆ ಎಷ್ಟಿದೆ? 3 ಇಂಚಿದೆ. 3 ಇಂಚಿಗೆ 1 ಇಂಚನ್ನು ಸೇರಿಸಿ 4 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ.
4.
ಅದಾದಮೇಲೆ ನೆಕ್ಸ್ಟು ಟಕ್ಸ್ ಪಾಯಿಂಟನ್ನು ನೋಡ್ಕೊಳ್ಳೋಣ. ಟಕ್ಸ್ ಪಾಯಿಂಟು ಮಧ್ಯದಲ್ಲಿ ಇಟ್ಕೊಂಡು ಎಷ್ಟಿದೆ? 10 ಇಂಚಿದೆ. ಅದರಲ್ಲಿ ಅರ್ಧ ಇಂಚು ಸೇರಿಸಿ 10.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳೋಣ. ಇದು ಕಡಿಮೆ ಬರ್ತಿದೆ ಅಳತೆ ಬ್ಲೌಸಿಗಿಂತ. ಇಲ್ಲಿ ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಕಡಿಮೆ ಬರ್ತಿದೆ, ನೋಡ್ತಾ ಇರ್ಬೋದು. ಇದು ಉಕ್ಸ್ ಪಟ್ಟಿ ಏನಿದೆಯಲ್ವ, ಟಕ್ಸ್ ಪಾಯಿಂಟು ಉಕ್ಸ್ ಪಟ್ಟಿಗಿಂತ ಮೇಲೆ ಬರ್ತಾ ಇದೆ. ಇಲ್ಲಿ ನೋಡಿ, ಇಲ್ಲೇನು ಪ್ರಾಬ್ಲಮ್ ಆಗಿದೆ ಅಂತ ನೋಡಿ, ಇವಾಗ ಗೊತ್ತಾಗುತ್ತೆ ನಿಮ್ಗೆ. ಇಲ್ಲಿ ನೋಡಿ, ಫ್ರಂಟು ತುಂಬ ಕಡಿಮೆ ಬಂದಿದೆ ಇವ್ರದ್ದು. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ತೀನಿ. ಫ್ರಂಟ್ ನೋಡಿ ತುಂಬ ಕಡಿಮೆ ಬಂದಿದೆ ಇಲ್ಲಿ. ಈ ರೀತಿ ಇಟ್ಕೊಂಡ್ರು ಸಹ ಫ್ರಂಟು ಇಲ್ಲಿ ತುಂಬ ಮೇಲೆ ಬಂದಿದೆ. ಅದಕ್ಕೋಸ್ಕರ ನಾನಿಲ್ಲಿ ಇವರಿಗೆ ಟಕ್ಸ್ ಪಾಯಿಂಟನ್ನು 11.5 ಇಂಚಿಗೆ ಮಾರ್ಕನ್ನು ಮಾಡ್ತೀನಿ.
12.
ಅಥವಾ 11 ಇಂಚು ಅಥವಾ 11.5 ಇಂಚಿಗಾದರೂ ಮಾರ್ಕನ್ನು ಮಾಡ್ಕೊಳ್ಳೋಣ. ಈ ರೀತಿ ಪ್ರಾಬ್ಲಮ್ ಆದಾಗ ನೀವು ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು, ಈಗ ನಿಮ್ಮ ಅಳತೆ ಬ್ಲೌಸ್ ಸರಿ ಇಲ್ಲ ಅಂದಾಗ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅಂದರೆ ನೋಡಿ, ಬ್ಯಾಕ್ ಎಷ್ಟು ಇಂಚ್ ಕೊಟ್ಟಿದ್ದೀವಿ? 13.25 ಇಂಚು. ನಾನು ರೌಂಡ್ ಫಿಗರ್ ಅಂತ 13.5 ಇಂಚ್ ಹಾಕ್ಕೊಂಡಿದ್ದೀನಿ. ಇದರಲ್ಲಿ 2 ಇಂಚನ್ನು ಲೆಸ್ ಮಾಡಿ ಫ್ರಂಟ್ ಟಕ್ಸ್ ಪಾಯಿಂಟನ್ನು ತಗೊತೀವಿ. 2 ಇಂಚು ಲೆಸ್ ಅಂದರೆ ಎಷ್ಟಾಗುತ್ತೆ?
ಎಸ್. 11.5.
11.5 ಇಂಚಾಗುತ್ತೆ. ಆ 11.5 ಇಂಚನ್ನು ಫ್ರಂಟಿಗೆ ಮಾರ್ಕ್ ಮಾಡ್ಕೊತೀನಿ. ನೋಡಿ, ನಮಗೆ ಕೊಟ್ಟಿರೋ ಅಳತೆ ಬ್ಲೌಸ್ ಎಲ್ಲ ಕರೆಕ್ಟಾಗಿರುತ್ತೆ ಅಂತ ಅಲ್ಲ, ಅಳತೆ ಬ್ಲೌಸ್ ಕರೆಕ್ಟಾಗಿಲ್ಲ ಅಂದಾಗ ಕೂಡ ನಾವು ಈ ರೀತಿ ಚೇಂಜಸ್ ಮಾಡಿ ಸ್ಟಿಚ್ ಮಾಡಿ ಕೊಡಬೇಕಾಗುತ್ತೆ. ಈಗ ನಾನು ಅಳತೆ ಬ್ಲೌಸ್ ಪ್ರಕಾರ ಸ್ಟಿಚ್ ಮಾಡಿದ್ರೆ ಅಳತೆ ಬ್ಲೌಸಲ್ಲಿ ಏನು ಪ್ರಾಬ್ಲಮ್ ಇದೆಯಲ್ವ ಅದೇ ಪ್ರಾಬ್ಲಮ್ಮು ನಮಗೂ ಕೂಡ ಬರುತ್ತೆ. ಇವಾಗ ಈ ಫಿಟ್ಟಿಂಗ್ ಸೈಡಲ್ಲಿ ಎಷ್ಟಿದೆ ಅಂತ ನೋಡೋಣ. ಫ್ರಂಟು 4.75 ಇಂಚಿದೆ. 1 ಇಂಚನ್ನು ಸೇರಿಸಿ 5¾ ಇಂಚಿಗೆ ಅಥವಾ 6 ಇಂಚಿಗೆ, ರೌಂಡ್ ಫಿಗರ್ ಅಂತ 6 ಇಂಚಿಗೆ ನಾನು ಇಲ್ಲೂ ಚೇಂಜಸ್ ಮಾಡಿದ್ದೀನಲ್ವ, ಅದಕ್ಕೋಸ್ಕರ ಇಲ್ಲೂ ಚೇಂಜಸ್ ಮಾಡಿ 6 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಹೊಸ್ದಾಗಿ ಇವ್ರು ಯಾವ ರೀತಿ ತೊಗೊಂಡ್ರು 11.5 ಇಂಚು ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ, ವಿಡಿಯೋ ನಿಧಾನವಾಗಿ ನೋಡಿ. ಬ್ಯಾಕ್ ಏನು ತೊಗೊಂಡಿದ್ದೀನಲ್ವ, ಅಳತೆ ಬ್ಲೌಸ್ ಕರೆಕ್ಟಾಗಿ ಇಲ್ಲದೆ ಇರೋದ್ರಿಂದ ಬ್ಯಾಕ್ ಏನು ತೊಗೊಂಡಿದ್ದೀನಲ್ವ ಅದರಲ್ಲಿ 2 ಇಂಚನ್ನು ಲೆಸ್ ಮಾಡಿ ನಾನು ಮುಂಭಾಗಕ್ಕೆ ಟಕ್ಸ್ ಪಾಯಿಂಟನ್ನು ಕೊಟ್ಕೊಂಡಿದ್ದೀನಿ. ಓಕೆನಾ? ಅರ್ಥ ಆಯ್ತಲ್ಲ ಹೊಸ್ದಾಗಿ ನೋಡ್ತಾ ಇರೋರಿಗೆ?
Okay madam.
ನಿಮ್ದು ಅಳತೆ ಬ್ಲೌಸಲ್ಲಿ ಕರೆಕ್ಟಾಗಿತ್ತು ಅಂದರೆ ಈ ರೀತಿ ಚೇಂಜಸ್ ಮಾಡ್ಕೋಬೇಡಿ. ಅಳತೆ ಬ್ಲೌಸ್ ಪ್ರಾಬ್ಲಮ್ ಇದ್ದರೆ ಮಾತ್ರ ಈ ರೀತಿ ಚೇಂಜಸ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿ ನೋಡಿ, ಯಾಕೆಂದರೆ ಮಧ್ಯೆ ಮಧ್ಯೆ ಈ ರೀತಿ ಟಿಪ್ಸ್ಗಳನ್ನು ಕೊಡ್ತಾ ಇರ್ತೀನಿ, ಅದಕ್ಕೋಸ್ಕರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆವಾಗ ನಿಮಗೆ ಈಗೇನೋ ಚೇಂಜಸ್ ಮಾಡಿರ್ತೀವಿ, ಆ ಚೇಂಜಸ್ ಮಾಡಿರೋದನ್ನು ನೋಡಿರ್ತೀರ, ಯಾಕೆ ಮಾಡಿದೀವಿ ಅಂತ ಹೇಳಿರ್ತೀನಲ್ವ, ಅದನ್ನು ನೀವು ನೋಡಿರಲ್ಲ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಅದಾದಮೇಲೆ ಕಟ್ಟಿಂಗನ್ನು ಮಾಡಿ. ಇವಾಗ ನಾವು ಟಕ್ಸ್ ಪಾಯಿಂಟ್ ಇಲ್ಲಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಇಲ್ಲಿ ನಾವು ಈ 3 ಡಾಟ್ ಏನಿದಾವಲ್ವಾ, ಇಲ್ಲಿ ನಾನು 3 ಇಂಚಿಗೆ ಶೇಪ್ ತೆಗೆಯೋದಕ್ಕೋಸ್ಕರ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈ 3 ಡಾಟ್ ಏನಿದಾವಲ್ಲ, ಈ 3 ಡಾಟನ್ನು ಸೇರಿಸೋಣ. ಇಲ್ಲಿ ನಮಗೆ ಶೇಪ್ ಬಂತು. ಅದಾದಮೇಲೆ ನೆಕ್ಸ್ಟು 1 2 3 4, 4 ಟಕ್ಸನ್ನು ಕೊಡಬೇಕು. 4 ಟಕ್ಸನ್ನು ಯಾವ ರೀತಿ ಕೊಡ್ತೀವಿ ಅಂದರೆ 32 ಸೈಜ್ ಅವ್ರಿಗೆ ನೀವು ಮುಕ್ಕಾಲು ಇಂಚ್ ಮುಕ್ಕಾಲು ಇಂಚ್ ಬೇಕಾದರೂ ಟಕ್ಸನ್ನು ತೊಗೋಬೋದು. ಆದರೆ ನಾನು ಕಂಪಲ್ಸರಿ ಎಲ್ಲರಿಗೂ 1 ಇಂಚು ಮತ್ತು 1 ಇಂಚಿನ ಟಕ್ಸನ್ನೇ ತೊಗೊತೀನಿ. ನೀವು ಕೂಡ ಮುಕ್ಕಾಲು ಇಂಚ್ ಬೇಕಾದ್ರೂ ತೊಗೋಬೋದು ಅಥವಾ 1 ಇಂಚ್ ಬೇಕಾದರೂ ತೊಗೋಬೋದು. ಇಲ್ಲಿ ನಾನು 1 ಇಂಚಿಗೆ ಟಕ್ಸನ್ನು ಮಾರ್ಕ್ ಮಾಡಿದ್ದೀನಿ. 1 ಇಂಚು ಪ್ಲಸ್ 1 ಇಂಚು, ಟಕ್ಸ್ ಲೆಂತು 2.5 ಇಂಚು. ಈ ರೀತಿ ವಿ ಶೇಪನ್ನು ಕೊಟ್ಟಿದ್ದೀನಿ. ಫ್ರಂಟ್ ಟಕ್ಸಿಗೆ 4 ಇಂಚಿದೆ ಅಲ್ವಾ, ಅದರಲ್ಲಿ ಅರ್ಧ ಅಂದರೆ 2 ಇಂಚು. ನಿಮ್ಗೆ ಹಂಗೆ ಗೊತ್ತಾಗಿಲ್ಲ ಈ ರೀತಿ ಟೇಪ್ ಬೇಕಾದ್ರೂ ಫೋಲ್ಡ್ ಮಾಡ್ಬೋದು, ಅಥವಾ 2 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಟಕ್ಸ್ ಲೆಂತು ಸಹ 32 ಸೈಜವ್ರಿಗೆ 2 ಇಂಚನ್ನು ಕೊಟ್ಕೊಳ್ಳೋಣ. ಇಲ್ಲಿ ಮೂರನೇ ಟಕ್ಸ್ ಕೊಡಬೇಕಲ್ವಾ, ಏನು ಮಾಡಬೇಕು?
1 ಇಂಚ್.
1 ಇಂಚು ಮುಂದಕ್ಕೆ ಮಾರ್ಕ್ ಹಾಕಿ ಅದಾದಮೇಲೆ ಸ್ಟ್ರೈಟಿಗೆ ಇಟ್ಕೊಳ್ಳೋಣ.
ಹ್ಞೂ, ಇಲ್ಲ ಮೇಡಮ್, ಕ್ರಾಸಾಗಿ ಇಟ್ಕೊಡ್ರಿ.
ಹಾಂ, ಕ್ರಾಸಾಗಿ ಇಟ್ಕೊಂಡು ಇಲ್ಲಿ ನೋಡಿ, ಇಲ್ಲ ಇಲ್ಲಿ 3 ಇಂಚಿಗೆ ಸಾಕು, ಯಾಕೆಂದರೆ ಬ್ಲೌಸ್ ಲೆಂತ್ ಕಡಿಮೆ ಇದೆಯಲ್ಲ, ನಾವು 3.5 ಕೊಟ್ಟರೆ ಟಕ್ಸ್ ಪಾಯಿಂಟ್ ಒಳಗಡೆನೆ ಹತ್ರ ಬಂದ್ಬಿಡುತ್ತೆ.
3.5. ಹಾಂ, ಕಡಿಮೆ ಇದೆ. ಹ್ಞೂ,
ಅದಕ್ಕೋಸ್ಕರ ಇಲ್ಲಿ 3 ಇಂಚಿಗೆ ನಾವು ಮಾರ್ಕನ್ನು ಹಾಕ್ಕೊಳ್ಳೋಣ.
3.
ಓಕೆನಾ?
ಓಕೆ.
ನಾಲ್ಕನೇ ಟಕ್ಸನ್ನು ಎಷ್ಟು ಕೊಡಬೇಕು?
2.
2 ಇಂಚು ಮೇಲೆ ಸ್ಟ್ರೈಟು ಟೇಪ್ ಇಟ್ಕೊಂಡು ಕ್ರಾಸಾಗಿ 4.5 ಇಂಚಿಗೆ ಕ್ರಾಸಾಗಿ ಮಾರ್ಕ್ ಹಾಕ್ಕೊಂಡು
ಈ ಕಡೆ ಕ್ರಾಸಲ್ಲಿ ಕೊಡಿ.
ಇಲ್ಲಿ ಒಂದು ಲೈನ್ ಹಾಕಿದ್ರೆ 4 ಟಕ್ಸ್ಗಳು ಸಹ ರೆಡಿ ಆಯಿತು. ಓಕೆನಾ? ಈ ರೀತಿ ನಾನು ಬೆಲ್ಟ್ ಪಟ್ಟಿಯನ್ನು ಏನು ಮಾಡ್ತಿದ್ದೆ, ಕೆಳಗಡೆಯಿಂದ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಕೆಲವೊಂದು ಸಲ ಇದೇನಿದೆಯಲ್ವ ಈ ಬಟ್ಟೆನಲ್ಲೂ ಸಹ ಕಟ್ ಮಾಡ್ಕೋಬೋದು. ಓಕೆನಾ? ಅದನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತಲೂ ಒಂದು ವಿಡಿಯೋ ತೋರಿಸ್ತೀನಿ ನೋಡಿ. ಇದನ್ನು ಕಟ್ ಮಾಡಿಕೊಂಡು ಸಪ್ರೇಟ್ ಬಟ್ಟೆನಲ್ಲಿ ಬೇಕಾದ್ರೂ ಕಟ್ ಮಾಡ್ಕೊಳ್ಳಿ. ಇಲ್ಲ ನಮಗೆ ಸಪ್ರೇಟ್ ಬಟ್ಟೆ ಬೇಡ, ಈ ಮಾರ್ಕ್ ಏನು ಮಾಡಿದ್ದೀವಲ್ವ ಇದರಲ್ಲೇ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಎರಡು ರೀತಿಯೂ ಹೇಳ್ಕೊಟ್ಟಿರ್ತೀನಿ, ನಿಮ್ಗೆ ಯಾವ ರೀತಿ ಬೇಕಿರುತ್ತೋ ನೀವು ಆ ರೀತಿ ಕಲ್ತ್ಕೊಳ್ಳಿ. ಓಕೆನಾ? ಇಲ್ಲಿ ಎಷ್ಟಿದೆ ನೋಡ್ಕೊಳ್ಳ. ಮತ್ತು ನೋಡಿ, ಈ ಬ್ಲೌಸಲ್ಲಿ ಆಲ್ಮೋಸ್ಟ್ ಅಲ್ಲಿ ಈ ಬೆಲ್ಟ್ ಪಟ್ಟಿ ಏನಿದೆ ಸ್ಟ್ರೈಟಾಗೆ ಬಂದ್ಬಿಟ್ಟಿದೆ. ನಮ್ಮದು ಬೆಲ್ಟ್ ಪಟ್ಟಿ ಶೇಪು ಈ ರೀತಿ ಕ್ರಾಸಾಗಿಯೇ ಬರಬೇಕು, ಆವಾಗಲೇ ನಮ್ಮದು ಬ್ಲೌಸ್ ಚೆನ್ನಾಗಿರೋದು. ಇದರಲ್ಲಿ ನೋಡಿ ಆಲ್ಮೋಸ್ಟ್ ಅಲ್ಲಿ ಸ್ಟ್ರೈಟೇ ಇದೆ, ಒಂದು ಸ್ವಲ್ಪ ಶೇಪ್ ಇದೆ ಅದೇ. ಏಕೆಂದರೆ ಇದು ಫ್ರಂಟಲ್ಲಿ ಸ್ವಲ್ಪ ಕರೆಕ್ಷನ್ಸ್ ಅಂದರೆ ಸರಿ ಇಲ್ಲದೆ ಇರೋದ್ರಿಂದ ಈ ರೀತಿ ಬಂದಿದೆ. ನೆಕ್ಸ್ಟ್ ನಾವೀಗ ಬೆಲ್ಟ್ ಪಟ್ಟಿಯನ್ನು ಕೊಟ್ಕೊಳ್ಳೋಣ. ಇಲ್ಲಿ ಎಷ್ಟಿದೆ ರೆಡಿ, 2.75 ಇಂಚಿದೆ. ಇದಕ್ಕೆ ಅರ್ಧ ಇಂಚನ್ನು ಸೇರಿಸಿ ನಾವು 3.25 ಇಂಚಿಗೆ ಮಾರ್ಕ್ ಮಾಡೋಣ. ಇಲ್ಲಿ ಒಂದು 1/4 ಇಂಚಷ್ಟು ಗ್ಯಾಪ್ ಬಿಟ್ಟು ನಾನಿಲ್ಲಿ 3.25 ಇಂಚಿಗೆ ಮಾರ್ಕ್ ಹಾಕ್ಕೊತೀನಿ. ಅದಾದಮೇಲೆ ನೆಕ್ಸ್ಟು ಈ ಫಿಟ್ಟಿಂಗ್ ಸೈಡ್ ಎಂಡ್ ಸೈಡ್ ಎಷ್ಟಿದೆ, 2.25 ಇಂಚಿದೆ. ಎಷ್ಟು ಸೇರಿಸ್ಬೇಕು, ಅರ್ಧ ಇಂಚು.
ಕಾಲು ಇಂಚು, ಅರ್ಧ,
ಅರ್ಧ ಇಂಚು ಸೇರಿಸಿ 2.75 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳೋಣ.
ಮುಕ್ಕಾಲು ಮಾರ್ಕ್.
ಬೆಲ್ಟ್ ಪಟ್ಟಿ ಇದು ಕನ್ಫ್ಯೂಸ್ ಆಗುತ್ತೆ ಅನ್ನೋರು ಸಪ್ರೇಟಾಗಿ ಬೇಕಾದ್ರೂ ಕಟ್ ಮಾಡ್ಕೊಳ್ಳಿ, ಇಲ್ಲ ನಮ್ಗೆ ಇದು ಗೊತ್ತಾಗುತ್ತೆ ಅನ್ನೋರು ಮಾತ್ರ ಈ ರೀತಿ ಕಟ್ ಮಾಡ್ಕೊಳ್ಳಿ. ಎರಡೂ ಸಹ ಈಸಿನೇ ಇದೆ. ಇಲ್ಲಿ ನಾನು ಏನು ಮಾರ್ಕ್ ಹಾಕ್ಕೊಂಡಿದ್ನಲ್ವ ಅಲ್ಲಿಗೆ ಒಂದು ಸ್ಟ್ರೈಟ್ ಲೈನನ್ನು ಹಾಕ್ಕೊತೀನಿ. ನೋಡಿ, ಇದೇ ಬಟ್ಟೆನಲ್ಲೇ ಕೂಡ ಬೆಲ್ಟ್ ಪಟ್ಟಿ ಇಲ್ಲೇ ಬರುತ್ತೆ. ಅಥವಾ ಇದನ್ನು ನಾವು ಸಪ್ರೇಟಾಗಿ ಕಟ್ ಮಾಡಿಕೊಂಡು ಬೇರೆ ಬೇಕಾದ್ರೂ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೋಬೋದು. ನನ್ನ ಯೂಟ್ಯೂಬ್ ಚಾನಲಲ್ಲೇ ಸಪ್ರೇಟ್ ಬೆಲ್ಟ್ ಪಟ್ಟಿ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದು ಇದೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಅದರಲ್ಲೇ ಅಟ್ಯಾಚ್ ಮಾಡಿ ಯಾವ ರೀತಿ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೋಬೇಕು ಅಂತಲೂ ಸಹ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಕಲ್ತ್ಕೊಳ್ಳೋರ್ಗೆ ಯಾವ್ದು ಈಸಿ ಇರುತ್ತಲ್ವ ಅದನ್ನು ಫಾಲೋ ಮಾಡಿ. ಬಟ್ ನನಗೆ ಮತ್ತು ನಮ್ಮ ಸ್ಟೂಡೆಂಟ್ಗೆ ಈ ಮೆಥಡೇ ತುಂಬ ಈಸಿ. ಅಂದರೆ ಇದರಲ್ಲೇ ಏನಿದೆ ಅಲ್ಲ ಇದೇ ಕಟ್ ಮಾಡ್ಕೊಳ್ಳೋದು ಈಸಿಯಾಗಿರೋದ್ರಿಂದ ನಾವು ಈ ಮೆಥಡಲ್ಲೇ ಕಟ್ ಮಾಡ್ಕೊತೀವಿ. ನಿಮ್ಗೆ ಯಾವ್ದು ಈಸಿ ಇರುತ್ತೋ ಅದನ್ನು ಫಾಲೋ ಮಾಡಿ. ಓಕೆನಾ? ಇವಾಗ ಇಷ್ಟು 32 ಸೈಜ್ದು ಇಷ್ಟು ಮಾರ್ಕ್ ಮಾಡಿದ್ದೀನಿ. ನೀವು ಇಷ್ಟು ಮಾರ್ಕ್ ಮಾಡಿ ಆದಮೇಲೆ ನಿಮ್ಗೆ ಏನೇ ಡೌಟ್ ಬಂದರೂ ಕೂಡ ನನಗೆ ಕಮೆಂಟ್ ಮಾಡಿ. ಏಕೆಂದರೆ ನೀವು ಡೌಟ್ ಇಟ್ಕೊಂಡು ಈಗ ಇದನ್ನು ಸ್ಟಿಚಿಂಗ್ ಮಾಡ್ತೀರ, ನಾನು ಈ ವಿಡಿಯೋದ ಸ್ಟಿಚಿಂಗ್ ಮಾಡಿ ತೋರಿಸ್ತಾ ಇಲ್ಲ, ನಿಮಗೆ ಬರೀ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ನಿಮ್ಗೆ ಏನೇ ಡೌಟ್ ಬಂದರೂ ನನಗೆ ಕಮೆಂಟ್ ಮಾಡಿ. ಯಾಕೆ ಅಂದರೆ ನೀವು ಡೌಟ್ ಇಟ್ಕೊಂಡು ಸ್ಟಿಚ್ ಮಾಡ್ತೀರಾ ಅಂದಾಗ ಅಥವಾ ನೆಕ್ಸ್ಟ್ ಕಟ್ ಮಾಡ್ತೀರಾ ಅಂದಾಗ ಇವಾಗ ಏನು ಪ್ರಾಬ್ಲಮ್ ಇರುತ್ತಲ್ವ ಅದೇ ಪ್ರಾಬ್ಲಮ್ಮು ನೆಕ್ಸ್ಟ್ ಬರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ನೋಡುವಾಗ ನಿಮ್ಗೆ ಏನೇ ಡೌಟ್ ಬರಲಿ, ಸಣ್ಣ ಪುಟ್ಟ ಡೌಟ್ ಇದ್ರೂ ಸಹ ನನಗೆ ಕಮೆಂಟ್ ಮಾಡಿ, ಅದಕ್ಕೆ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಓಕೆನಾ? ಇವಾಗ ಇದನ್ನು ಕಟ್ಟಿಂಗ್ ಮಾಡೋಣ. ಬೆಲ್ಟ್ ಪಟ್ಟಿದ್ದು ಮತ್ತೆ ಹೇಳ್ತಾ ಇದ್ದೀನಿ, ನಿಮಗೆ ಅರ್ಥ ಆದರೆ ಮಾತ್ರ ಈ ರೀತಿ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದು ಈಸಿ, ಅಥವಾ ಗೊತ್ತಾಗಲಿಲ್ಲ ಅಂದರೆ ಇದನ್ನು ನೀವು ಸಪ್ರೇಟಾಗಿ ಕಟ್ ಮಾಡ್ಕೊಳ್ಳಿ. ಸಪ್ರೇಟಾಗಿ ಕಟ್ ಮಾಡಿಕೊಂಡ್ರು ಸೇಮ್ ಮೆಥಡೇ ಬರುತ್ತೆ.
ನಾನಿವಾಗ ಇದೇನಿದೆ ಅಲ್ಲ ಪೂರ್ತಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಡೌಟ್ ಇರೋರು ಡೌಟ್ ಇಟ್ಕೊಂಡು ನೆಕ್ಸ್ಟ್ ಬ್ಲೌಸನ್ನು ಕಟ್ ಮಾಡಬೇಡಿ. ಈ ಬ್ಲೌಸ್ ಕಟ್ ಮಾಡೋವಾಗ ನಿಮ್ಗೆ ಏನು ಡೌಟ್ ಬರುತ್ತಲ್ವ ಅದನ್ನು ನನಗೆ ಕಮೆಂಟ್ ಮೂಲಕ ಕ್ವಶನ್ ಕೇಳಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಇಲ್ಲಿ ಒಂದು ನ್ಯಾಚನ್ನು ಕೊಟ್ಕೊಳ್ತೀನಿ. ಇವಾಗ ನೆಕ್ ಶೇಪ್ ಏನು ಹಾಕಿದ್ದೀನಲ್ವ, ಆ ನೆಕ್ ಶೇಪನ್ನು ನಾನು ಏನು ಮಾರ್ಕ್ ಮಾಡಿದ್ದೀನಲ್ವ ಅದ್ರ ಪ್ರಕಾರ ಕಟ್ ಮಾಡ್ಕೊತಾ ಹೋಗ್ತೀನಿ. ಮತ್ತು ಫ್ರಂಟಲ್ಲಿ ಯಾವ ರೀತಿ ಅಳತೆ ಬ್ಲೌಸಲ್ಲಿರೋ ಕರೆಕ್ಷನ್ಸ್ ತಪ್ಪಾಗಿರೋದ್ರಿಂದ ನಾನು ಚೇಂಜ್ ಮಾಡ್ಕೊಂಡೆ ಅಂತ ನಿಮಗೆ ಗೊತ್ತಾಯ್ತಲ್ವ. ಈಗ ಹೊಸ್ದಾಗಿ ನೋಡ್ತಾ ಇರೋರಿಗೆ ಡೌಟ್ ಬರುತ್ತೆ, ಇವ್ರು ಯಾವ ರೀತಿ ಕಟ್ ಮಾಡ್ಕೊಂಡ್ರು ಅಂತ. ಏನೇ ಡೌಟ್ ಬಂದರೂ ಸಹ ನನಗೆ ಕಮೆಂಟ್ ಮಾಡಿ, ಆ ಡೌಟನ್ನು ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ. ನೀಟಾಗಿ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದ್ರ ಪ್ರಕಾರ ಪೂರ್ತಿ ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ಇಲ್ಲಿ ಒಂದು ನ್ಯಾಚನ್ನು ಕೊಟ್ಕೊತೀನಿ. ಮತ್ತು ನ್ಯಾಚ್ ಯಾಕೆ ಕೊಟ್ಕೋಬೇಕು ಅಂದರೆ ನಮಗೆ ಫೈನಲ್ ಫಿನಿಶ್ ಮಾಡೋವಾಗ ಇದು ತುಂಬ ಈಸಿ ಆಗುತ್ತೆ, ಅದಕ್ಕೋಸ್ಕರ ನ್ಯಾಚ್ ಕೊಟ್ಕೋಬೇಕು. ಆಮೇಲೆ ಮತ್ತೆ ಅಳತೆ ತೊಗೊಳ್ಳೋದು ತಪ್ಪುತ್ತೆ, ಮತ್ತು ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ, ಟಕ್ಸ್ ಪಾಯಿಂಟ್ ಎಲ್ಲಿ ತೊಗೋಬೇಕು, ಅದೆಲ್ಲ ಅಳತೆ ತೊಗೊಳ್ಳೋದು ತಪ್ಪುತ್ತೆ. ಅದಕ್ಕೋಸ್ಕರ ನಾವು ನ್ಯಾಚನ್ನು ಕೊಡ್ತೀವಿ. ಫ್ರಂಟು ಬ್ಯಾಕು ಬೆಲ್ಟ್ ಪಟ್ಟಿ ನಮಗೆಲ್ಲ ಇದರಲ್ಲೇ ಕಟ್ಟಿಂಗ್ ಆಯಿತು. ಇನ್ನೆರಡು ಬೆಲ್ಟ್ ಪಟ್ಟಿಯನ್ನು ನಾವು ಯಾವ ರೀತಿ ಕಾಮನ್ನಾಗಿ ಯಾವಾಗಲೂ ಕಟ್ ಮಾಡ್ಕೊತೀವಲ್ವ ಅದೇ ರೀತಿಯಲ್ಲಿ ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ಎರಡು ಪೀಸ್ ಇರುತ್ತೆ, ಇನ್ನೆರಡು ಪೀಸನ್ನು ಕಟ್ಟಿಂಗ್ ಮಾಡ್ಕೊಳ್ಳೋಣ. ಮತ್ತು ಕೆಲವೊಬ್ಬರಿಗೆ ಇದು ಮೋಟ ಇದೆ ಅಂತ ಡೌಟ್ ಇರುತ್ತೆ. ನಾವು ಬ್ಲೌಸನ್ನು 2 ಇಂಚು ಟಕ್ಸ್ ಕೊಡ್ತೀವಲ್ವ, ಅದಕ್ಕೋಸ್ಕರ ನಮಗೆ 2 ಇಂಚು ಕಡಿಮೆನೇ ಬೇಕಿರುತ್ತೆ. ನೋಡಿ, ಇದು ನಾನು ಉದ್ದ ಇರೋದನ್ನು ಸಹ ಕಟ್ ಮಾಡಿ ಕಡಿಮೆನೇ ಮಾಡ್ಕೊಂಡಿದ್ದೀನಿ. ಅದನ್ನು ಸಹ ಕಡಿಮೆ ಇದ್ದರೂ ನಮಗೆ 2 ಇಂಚು ನಡೆಯುತ್ತೆ. ಇದೇನಿದೆಯಲ್ಲ ಇದು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಎಲ್ಲ ಕೊಡೋದಕ್ಕೆ ಆಗುತ್ತೆ. ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಯಾವ ರೀತಿ ಕಟಿಂಗ್ ಮಾಡ್ಕೊಡ್ಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಇಲ್ಲೂ ಒಂದ್ಸಲ ಹೇಳ್ಕೊಡ್ತೀನಿ, ನೋಡ್ಕೊಂಬಿಡಿ. ಯಾಕೆಂದರೆ ಈ ವಿಡಿಯೋ ನೋಡ್ತಾ ಇರೋರಿಗೆ ಡೌಟ್ ಆಗೋದು ಬೇಡ. ಉಕ್ಸ್ ಪಟ್ಟಿಗೆ ನಾವು 1 ಇಂಚು ಮತ್ತು 1 ಇಂಚು, 1 ಇಂಚ್ ಪ್ಲಸ್ 1 ಇಂಚು, 2 ಇಂಚಿಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಬಟ್ಟೆಯನ್ನು ಕಟ್ ಮಾಡ್ಕೊತೀವಿ. ಇದು ಉಕ್ಸ್ ಪಟ್ಟಿಗೆ ರೆಡಿ ಆಯಿತು. ಈ ಥರ ಓಪನ್ ಮಾಡಿದಾಗ ನಮಗಿದು 2 ಇಂಚು ಬರಬೇಕು, ಓಕೆನಾ? ಕಾಜಾ ಪಟ್ಟಿ ನಮಗಿಲ್ಲಿ ಕ್ಲೋಸ್ ಮಾಡಿದ್ದಾಗ 2 ಇಂಚ್ ಬರಬೇಕು, ಓಪನ್ ಮಾಡಿದಾಗ 4 ಇಂಚು ಬರಬೇಕಿದು.
ಒಂದು.
ನೋಡಿ, ಇದು ಕ್ಲೋಸ್ ಇದ್ದಾಗ 4 ಇಂಚಿದೆ, ಓಪನ್ ಮಾಡಿದಾಗ ಸಾರಿ ಕ್ಲೋಸ್ ಇದ್ದಾಗ 2 ಇಂಚಿದೆ, ಓಪನ್ ಮಾಡಿದಾಗ 4 ಇಂಚು ರೆಡಿಯಾಗಿದೆ.
ಇದು ಮಿಕ್ಕಿರೋ ಬಟ್ಟೆ ಎಲ್ಲ ನಮಗೆ ಸ್ಟಿಚಿಂಗ್ ಮಾಡೋವಾಗ ಏನಕ್ಕಾದ್ರೂ ಸ್ಲೀವ್ಸಿಗೆ ಎಲ್ಲ ಪ್ಯಾಚ್ ಕೊಡೋದಕ್ಕೆ ಬೇಕು ಅಂತ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಇದೇ ವಿಡಿಯೋದಲ್ಲಿ ನಿಮಗೆ ಸ್ಲೀವ್ಸನ್ನು ಸಹ ಕಟಿಂಗ್ ಮಾಡೋದು ಹೇಳ್ಕೊಡ್ತೀನಿ. ಇದು ಪಫ್ ಸ್ಲೀವ್, ಹೈ ಬಫ್ ಬರುತ್ತಲ್ವ, ಹೈ ಬಫ್ ಸ್ಲೀವ್, ಅದನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಆದರೆ ಇಲ್ಲಿ ನಾನು ಸ್ಟಿಚಿಂಗ್ ವಿಡಿಯೋ ಹಾಕಲ್ಲ, ಯಾಕೆಂದರೆ ಸ್ಟಿಚಿಂಗ್ ವಿಡಿಯೋ ನಾನು ಹಳೆ ಯೂಟ್ಯೂಬ್ ವೀಡಿಯೋಸಲ್ಲಿದೆ, ಹಿಂದಿನ ವೀಡಿಯೋಗಳನ್ನು ನೋಡಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಇವಾಗ ನಾನು ನಿಮಗೆ ಏನು ಎಲ್ಲ ಸೈಜ್ನು ಬ್ಲೌಸ್ ಕೇಳಿದ್ದೀರಲ್ವ, ಕಟ್ಟಿಂಗನ್ನು ಫಸ್ಟು ಹೇಳ್ಕೊಡ್ತೀನಿ. ಅದಾದಮೇಲೆ ಡಿಸೈನ್ ಬ್ಲೌಸು ಕಟ್ಟಿಂಗು ಮತ್ತು ಸ್ಟಿಚಿಂಗನ್ನು ಹೇಳ್ಕೊಡ್ತೀನಿ, ಓಕೆನಾ? ಇವಾಗ ಸ್ಲೀವ್ಸ್ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಇದು ಲೈನಿಂಗ್ ತುಂಬ ಜಾಸ್ತಿ ಇದೆ, ಆದರೆ ನಾನು ನನಗೆ ಎಷ್ಟು ಬೇಕು ಅಷ್ಟನ್ನು ಕಟ್ ಮಾಡ್ಕೊತೀನಿ. ನಾನು 2-3 ಬ್ಲೌಸ್ ಇದ್ದಾಗ ಜಾಸ್ತಿ ಜಾಸ್ತಿ ಲೈನಿಂಗನ್ನು ತೊಗೊಂಡಿರ್ತೀನಿ, ಓಕೆನಾ? ಈ ರೀತಿ 4 ಫೋಲ್ಡ್ ಮಾಡ್ಕೊಳ್ಳೋದು ಗೊತ್ತಲ್ವಾ? ಸ್ಲೀವ್ಸನ್ನು 4 ಫೋಲ್ಡಿಂಗನ್ನು ಮಾಡಿ ಆಮೇಲೆ ನಾವು ಕಟ್ಟಿಂಗನ್ನು ಮಾಡ್ಕೊತೀನಿ. ಜೊತೆಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಸ್ಲೀವ್ಸನ್ನು ಯಾವ ರೀತಿ ಹೇಳ್ಕೊಟ್ಟಿದ್ದೆ ಅಂದರೆ, ಕಟ್ಟಿಂಗ್ ಮಾಡೋಕ್ಕೆ ಮುಂಚೆನೇ ಲೈನಿಂಗನ್ನು ಎಕ್ಸ್ಟ್ರಾ ಲೈನಿಂಗ್ ಏನು ಬೇಕಿರುತ್ತಲ್ವ ಆ ಲೈನಿಂಗನ್ನು ಅಟ್ಯಾಚ್ ಮಾಡಿಕೊಂಡು ಅದಾದಮೇಲೆ ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೆ. ನಿಮಗೆ ಡೌಟ್ ಇತ್ತು ಅಂದರೆ ಆ ವಿಡಿಯೋವನ್ನು ಸಹ ನೋಡಿ. ನಿಮಗೆ ಅದು ಈಸಿ ಆದರೆ ಆ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳಿ, ಅಥವಾ ಈಗ ತೋರಿಸ್ತಾ ಇರೋದು ಈಸಿ ಆದರೆ ಈ ರೀತಿ ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಸಣ್ಣ ಸೈಜ್ ಇರೋರಿಗೆ ಅಟ್ಯಾಚಿಂಗ್ ಜಾಸ್ತಿ ಬರಲ್ಲ, ಬಟ್ ದಪ್ಪ ಸೈಜು 40, 38 ಇರೋರಿಗೆ ಅಟ್ಯಾಚಿಂಗು ಜಾಸ್ತಿ ಬರುತ್ತೆ. ನೋಡಿ, ಇಲ್ಲಿ ಅಳತೆ ಬ್ಲೌಸ್ ಇದೆ. ಅಳತೆ ಬ್ಲೌಸಲ್ಲಿ ಶಾರ್ಟ್ ಸ್ಲೀವ್ ಇದೆ. ಆದರೆ ಕಸ್ಟಮರ್ ನನಗೆ ಅಳತೆಯನ್ನು ಅಂದರೆ ಲಾಂಗ್ ಸ್ಲೀವ್ ಬೇಕು ಅಂತಿದ್ರು, ಅವ್ರದ್ದು ನಾನು ಅಳತೆಯನ್ನು ತೊಗೊಂಡಿದ್ದೀನಿ. ಅಳತೆಯನ್ನು ತೊಗೊಂಡು ಒಂದು ಚೀಟಿಗೆ ಬರೆದಿಟ್ಕೊಂಡಿದ್ದೀನಿ. ಸ್ಲೀವ್ಸ್ ಲೆಂತ್ ಎಷ್ಟು ಬೇಕು, ಸ್ಲೀವ್ಸ್ ಓಪನ್ ಬೇಕು ಮತ್ತು I buff ಬೇಕು ಅಂತ ಹೇಳಿದರು, ಅದನ್ನು ನಾನು ಬರೆದಿಟ್ಕೊಂಡಿದ್ದೀನಿ. ಹೀಗೆ ಈ ಅಳತೆ ಪ್ರಕಾರ ನಾನು ಸ್ಲೀವ್ಸನ್ನು ಕಟ್ಟಿಂಗ್ ಮಾಡ್ಕೊತೀನಿ, ಓಕೆನಾ? ಇಲ್ಲಿ ಅವ್ರಿಗೆ ಸ್ಲೀವ್ಸ್ ಲೆಂತು 10 ಇಂಚ್ ಬೇಕು, ಸ್ಲೀವ್ ಓಪನ್ನು 10.5 ಇಂಚಿದೆ, I buff ಇದೆ. ಅದನ್ನು ಯಾವ ರೀತಿ ಮಾರ್ಕ್ ಮಾಡೋದು ಅಂತ ನೋಡಿ, ಓಕೆನಾ? ಇವಾಗ ಇಲ್ಲಿ ನಾನು 10 ಇಂಚು ಇಲ್ಲಿ ಸ್ಲೀವ್ಸ್ ಏನಾರ ಕ್ರಾಸ್ ಆಗಿತ್ತು ಅಂದರೆ ಬಟ್ಟೆ ಸ್ಟ್ರೈಟಿಗೆ ಕಟ್ ಮಾಡ್ಕೊಂಬಿಡಿ. ಯಾವುದೇ ಬಟ್ಟೆ ಆದರೂ ಅಷ್ಟೇ ಕ್ರಾಸಿಗಿದ್ರೆ ಸ್ಟ್ರೈಟು ಕಟ್ ಮಾಡಿಕೊಂಡು ಅದಾದಮೇಲೆ ನೀವು ಕಟ್ಟಿಂಗನ್ನು ಮಾರ್ಕಿಂಗನ್ನು ಮಾಡಿ. 10 ಇಂಚು ರೆಡಿ ಬೇಕು ನಮಗೆ. 1 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಎಷ್ಟಾಯಿತು ಟೋಟಲು?
11.
11 ಇಂಚಾಯಿತು. 11 ಇಂಚಿಗೆ ಒಂದು ಲೈನನ್ನು ಹಾಕ್ತೀನಿ, ಓಕೆನಾ? ಇದಾದಮೇಲೆ I buff sleeve ಆದರೂ ಅಷ್ಟೇ ಮೊದಲು ನಾರ್ಮಲ್ ಸ್ಲೀವ್ ಕಟ್ಟಿಂಗನ್ನು ಮಾಡ್ಕೋಬೇಕು. ಅದಾದಮೇಲೆ ನಾವು ಎಕ್ಸ್ಟ್ರಾ ಎಷ್ಟು ಬೇಕು ಅಂತ ಹೇಳಿ ತೊಗೋಬೇಕು.
10 ಇಂಚಿನ ಸ್ಲೀವಿಗೆ ನಾವು ಡೌನಿಂಗನ್ನು ಎಷ್ಟು ಕೊಟ್ಕೊತೀವಿ?
3.
3 ಕಾಲು ಅಥವಾ 3.5 ಇಂಚನ್ನು ಬೇಕಾದರೂ ಕೊಟ್ಕೋಬೋದು.
3.5.
10 ಇಂಚ್ ರೆಡಿ ಬರುತ್ತಲ್ವ, ಅದಕ್ಕೋಸ್ಕರ 3.5 ಇಂಚನ್ನು ಬೇಕಾದರೂ ಕೊಟ್ಕೋಬೋದು. ಇಲ್ಲಿ ನನಗೆ ಬಟ್ಟೆ ಸಾಲ್ಟೇಜ್ ಇದೆ, ಪ್ಯಾಚ್ ಬರುತ್ತೆ. ನಾನು ಇದಕ್ಕೆ ಪ್ಯಾಚನ್ನು ಸ್ಟಿಚಿಂಗ್ ಮಾಡುವಾಗ ಮಾಡ್ಕೊತೀನಿ. ಇಲ್ಲಿ ನನಗೆ ಇನ್ನೂ 1 ಇಂಚು ಎಕ್ಸ್ಟ್ರಾ ಬೇಕಿದೆ ಬಟ್ಟೆ, ಆ 1 ಇಂಚನ್ನು ನಾನು ಸ್ಟಿಚಿಂಗ್ ಮಾಡ್ಕೊಳ್ಳುವಾಗ ಮಾಡ್ಕೊತೀನಿ. ಓಕೆನಾ? ಇಲ್ಲಿ ನಮಗೆ ಆರ್ಮೋಲ್ ರೌಂಡನ್ನು ಸಹ ತಗೊಂಡು ನಾನು ಕಟ್ಟಿಂಗನ್ನು ಮಾಡ್ತೀನಿ. ನೀವು ಆರ್ಮೋಲ್ ರೌಂಡ್ ಗೊತ್ತಿಲ್ಲ ಅಂದ್ರೂ ಸಹ ಕಟ್ಟಿಂಗನ್ನು ಮಾಡ್ಕೋಬೋದು, ಶೇಪನ್ನು ಹಾಕ್ಕೊಂಡು. ಇಲ್ಲಿ ನಮ್ಗೆ ಆರ್ಮೋಲ್ ರೌಂಡು ಎಷ್ಟಿದೆ, ಇವರು ಬ್ಲೌಸನ್ನೆಲ್ಲ ಬಿಚ್ಚಿದ್ದಾರೆ ಸ್ಟಿಚಿಂಗನ್ನು. 7.5 ಇಂಚ್ ಬರ್ತಾ ಇದೆ. ಓಕೆನಾ? 7.5 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಇಲ್ಲಿ ನೋಡಿ, ನಮಗೆ ಇಲ್ಲಿ 1 ಇಂಚಿದೆ, ಇಲ್ಲಿ 1 ಇಂಚು ಬಟ್ಟೆ ಸಾಲ್ಟೇಜ್ ಬರುತ್ತೆ. ಅದನ್ನು ನಾನು ಆಮೇಲೆ ಸ್ಟಿಚಿಂಗನ್ನು ಮಾಡ್ಕೊತೀನಿ. ಓಕೆನಾ? ಅದಾದಮೇಲೆ ನೆಕ್ಸ್ಟು ಸ್ಲೀವ್ಸ್ ಓಪನ್ ಎಷ್ಟಿದೆ, ನಾನು ಚೆಸ್ಟ್ ಮೆಷರ್ಮೆಂಟ್ ಅವ್ರದ್ದು ಬಾಡಿ ಮೆಷರ್ಮೆಂಟ್ ತೊಗೊಂಡಿದ್ದೀನಿ. 10.5 ಇಂಚಿದೆ. 10.5 ಇಂಚಲ್ಲಿ ಅರ್ಧ ಅಂದರೆ 5.25 ಇಂಚು ಬರುತ್ತೆ. 5.25 ಇಂಚಿಗೆ ಮಾರ್ಕ್ ಹಾಕ್ಕೊತೀನಿ. ಅದಾದಮೇಲೆ 2 ಇಂಚು ಸ್ಟಿಚಿಂಗ್ ಮಾರ್ಜಿನು, ಇಲ್ಲೂ ಅಷ್ಟೇ 2 ಇಂಚು ಸ್ಟಿಚಿಂಗ್ ಮಾರ್ಜಿನನ್ನು ಬಟ್ಟೆಯನ್ನು ನಾನು ಆಮೇಲೆ ಅಟ್ಯಾಚನ್ನು ಮಾಡ್ಕೊತೀನಿ. ಇವಾಗ ಶೇಪನ್ನು ಹಾಕೋಣ. ನೋಡಿ, ಮೊದಲು ನಾರ್ಮಲ್ ಸ್ಲೀವ್ಗೆ ಏನು ಬೇಕಲ್ಲ ಅದೇನಿದೆಯಲ್ವ ಆ ರೀತಿ ಶೇಪನ್ನು ಹಾಕಿದ್ದೀನಿ. ಈ ಶೇಪನ್ನು ಹಾಕಿ ಆದಮೇಲೆ ನೆಕ್ಸ್ಟು I buff ಸ್ಲೀವಿಗೆ ಎಷ್ಟು ಬೇಕೋ ನೋಡ್ಕೊಳ್ಳೋಣ. ಇವರು ನಮಗೆ ಸ್ವಲ್ಪ ಸಿಂಪಲಾಗಿ ಬಫ್ ಬರಲಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ನಾನಿಲ್ಲಿ ಇವರಿಗೆ 2.5 ಇಂಚನ್ನು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಸಿಂಪಲ್ಲಾಗಿ, ಜಾಸ್ತಿ ಬರಲ್ಲ, ಒಂದು 3 ಬಫ್ ಅಷ್ಟೇ ಬರುತ್ತೆ. ಮಧ್ಯೆ ಒಂದು, ಆ ಕಡೆ ಈ ಕಡೆ ಒಂದು ಅಷ್ಟೇ ಬಫ್ ಬರುತ್ತೆ. ಎರಡು ಸೈಡು 2.5 ಇಂಚು ಮತ್ತು 2.5 ಇಂಚನ್ನು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಬಾಕ್ಸ್ ಹಾಕ್ಕೊಳ್ಳಿ, ಹೊಸ್ದಾಗಿ ನೋಡ್ತಾ ಇರೋರು ಬಾಕ್ಸ್ ಹಾಕ್ಕೊಂಡು ಮಾರ್ಕ್ ಮಾಡಿ. ಇಲ್ಲಿಂದ ಈ ರೀತಿ ಬಂದು ಇಲ್ಲಿಗೆ ಬಂದು ಇದು ಅಟ್ಯಾಚ್ ಆಗಲಿ. ಓಕೆನಾ? ಇಷ್ಟೇ I buff sleeve. ತುಂಬ ಕಷ್ಟ ಅಲ್ಲ, ತುಂಬ ಈಸಿ. ಈ ರೀತಿ ಮಾರ್ಕ್ ಮಾಡ್ಕೊಂಡು ಕಟ್ಟಿಂಗ್ ಮಾಡಿದ್ರೆ ಬಫು ನೀಟಾಗಿ ಬರುತ್ತೆ. ಇದಕ್ಕೂ ಸಹ ಫ್ರಂಟ್ ಶೇಪನ್ನು ಕೊಟ್ಕೋಬೇಕು. ಆದರೆ ಇದನ್ನು ನೀವು ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಸ್ಟಿಚಿಂಗ್ ಮಾಡ್ತೀರಲ್ವ, ಆ ಟೈಮಲ್ಲಿ ಈ ಶೇಪನ್ನು ಕೊಟ್ಕೊಳ್ಳಿ. ಓಕೆನಾ? ಎಲ್ರಿಗೂ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ನಾನೇನು ಮಾಡ್ತೀನಿ ಅಂದರೆ ಇವಾಗ ಇದನ್ನು ಮೊದಲೇ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಂಬಿಟ್ಟು ಅದಾದಮೇಲೆ ಕಟ್ಟಿಂಗನ್ನು ಮಾಡ್ಕೊತೀನಿ. ಓಕೆನಾ? ಇಷ್ಟು ಕಟ್ಟಿಂಗ್ ಕಮೆಂಟ್ ಮಾಡಿ, ಯಾಕೆಂದರೆ ನೀವು ಡೌಟ್ ಇಟ್ಕೊಂಡು ಏನನ್ನು ಸಹ ಪ್ರಾಕ್ಟೀಸ್ ಮಾಡೋದಕ್ಕೆ ಹೋಗಬೇಡಿ. 32 ಸೈಜು ಬ್ಲೌಸ್ ಕಟ್ಟಿಂಗು ಪ್ಲಸ್ ನೀವು ನಾರ್ಮಲ್ ಸ್ಲೀವ್ ಬೇಕು ಅಂದರೆ ನಾರ್ಮಲ್ ಸ್ಲೀವ್ ಪ್ರಕಾರ ಬೇಕಾದ್ರೂ ಮಾರ್ಕ್ ಮಾಡ್ಕೊಳ್ಳಿ, ಅಥವಾ ನಿಮಗೆ I buff ಬೇಕು ಅಂದರೆ I buff sleeve ಥರನೂ ಬೇಕಾದ್ರೂ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಈ ರೀತಿ ಕಟಿಂಗನ್ನು ಮಾಡಿ. ಏನೇ ಡೌಟ್ ಬಂದರೂ ಕೂಡ ನನಗೆ ಕಮೆಂಟ್ ಮಾಡಿ. ಅದ್ರ ಜೊತೆಗೆ ತುಂಬ ಜನ ವೀಡಿಯೋ ನೋಡ್ತಾ ಇದ್ದಾರೆ, ಆದರೆ ಯಾರೂ ಲೈಕ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ಅಲ್ವಾ ನಮಗೂ ನಿಮಗೆ ಕಲಿಸ್ಬೇಕು ಅಂತ ಇಂಟ್ರೆಸ್ಟ್ ಬರೋದು, ಹೌದಲ್ಲ? ನೀವೇನು ಮಾಡೋಂಗಿಲ್ಲ, ಲೈಕು, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ?
Yes,
Thank you.
okay, welcome.